ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ಊರು, ಆ ಊರಲ್ಲಿ ಒಬ್ಬ ರೈತ, ಒಂದ್ ಸಣ್ಣ ಜಮೀನು. ಸರಿ, ಈ ಜಮೀನಲ್ಲಿ ಪಾಪ ಇವನ್ ಬೆಳೆ ಬೆಳೀತಾ ಇರ್ತಾನೆ. ಬೆಳೆ ಬೆಳೀತಾ ಇದ್ರೆ ಅಲ್ಲಿ ಸುಮಾರು ನೂರಾರು ಪಕ್ಷಿಗಳು. ಸರಿ, ಇವೇನ್ ಮಾಡುತ್ತೆ ಪಾಪ, ಇವನ್ ಬೆಳೆ ಬೆಳೆಯಕ್ಕೆ ಬಿಡಲ್ಲ. ಗಿಡ ಬೆಳೀತಾ ಇದ್ದಂಗೆ ಆ ಪಕ್ಷಿಗಳು ಬರುತ್ತೆ, ಎಲ್ಲ ಬೆಳೆ ಎಲ್ಲ ಹಾಳು ಮಾಡ್ತಾ ಇದೆ ಅನ್ಸುತ್ತೆ ಇವ್ರಿಗೆ. ಯಾಕೆಂದ್ರೆ ಎಲ್ಲ ಬಂದು ಮುತ್ಕೊಂಡ್ಬಿಡುತ್ತೆ. ಸರಿ, ಇವ್ನಿಗೆ ಅನ್ಸುತ್ತೆ ಈ ಪಕ್ಷಿಗಳನ್ನ ಏನಾದ್ರೂ ಮಾಡಿ ಹಿಡಿದು ದೂರ ಬಿಟ್ಬಿಟ್ರೆ ನಾನ್ ಸೇಫ್ ಆಗ್ತೀನಿ ಅಂತ. ಸರಿ, ಮಾರನೇ ದಿನ ಏನ್ ಮಾಡ್ತಾನೆ, ಇಡೀ ಇದನ್ನೆಲ್ಲ ಬಲೆ ಹಾಕ್ಬಿಡ್ತಾನೆ. ಪಕ್ಷಿಗಳ ಗೊತ್ತಿಲ್ಲ ಪಾಪ, ಬಂದು ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ ತುಂಬಾ ಪಕ್ಷಿಗಳು. ಇವನೇನ್ ಮಾಡ್ತಾನೆ, ಖುಷಿ ಆಯ್ತು, ಆ ಬಲೆನ ಹಂಗೆ ತಗೊಂಡೋಗಿ ಅದನ್ನ ಎಲ್ಲ ಪಕ್ಷಿನ ದೂರದಲ್ಲಿ ಕಾಡಲ್ಲಿ ಬಿಟ್ಬಿಟ್ಟು ಬಂದ್ಬಿಡ್ತಾನೆ. ಬಂದು ಇವನು ಖುಷಿ, ಸದ್ಯ ಇವತ್ತಿಂದ ಪ್ರಾಬ್ಲಮ್ ಸಾಲ್ವ್ ಆಯ್ತು ಬಿಡಪ್ಪ, ಇನ್ ನನ್ ಬೆಳೆ ಚೆನ್ನಾಗಿ ಬೆಳೆಯುತ್ತೆ ಅಂತ. ಸರಿ, ಬೆಳೆ ಬೆಳೀತಾನೆ. ಆಮೇಲೆ ಕಟಾವೆಲ್ಲ ಮಾಡಿ ನೋಡ್ತಾನೆ, ಇಳುವರಿ ಬಹಳ ಕಡಿಮೆ ಬಂದ್ಬಿಟ್ಟಿರತ್ತೆ ಬೆಳೆ. ಇವನಿಗೆ ಬಹಳ ಬೇಜಾರಾಗತ್ತೆ. ಹೋಗಿ ಸೀನಿಯರ್ ಇರ್ತಾರಲ್ಲ ರೈತರು, ದೊಡ್ಡವರು, ಅವ್ರ ಹತ್ರ ಹೋಗಿ ಕೇಳ್ತಾನೆ, ಅಲ್ಲ ಸ್ವಾಮಿ, ಈ ತರ ಮಾಡ್ದೆ ನಾನು, ಯಾಕೆ ನಾನು ಇಷ್ಟು ಕಷ್ಟಪಟ್ಟರು ನನಗೆ ಇಳುವರಿ ಬರ್ತಾ ಇಲ್ಲ, ಇಷ್ಟು ಕಡಿಮೆ ಆಯ್ತು ಅಂತ. ತಕ್ಷಣ ದೊಡ್ಡವ್ರು ಇರ್ತಾರಲ್ಲ ರೈತರು, ವಯಸ್ಸಾದವ್ರು, ಅವ್ರು ಹೇಳ್ತಾರೆ, ಅಯ್ಯೋ ಮುಟ್ಟಾಳ ನೀನು, ನಿನಗೆ ಇನ್ನೆಲ್ಲಪ್ಪ ಬರುತ್ತೆ ಇಳುವರಿ, ಆ ಪಕ್ಷಿಗಳನ್ನೆಲ್ಲ ತಗೊಂಡೋಗಿ ದೂರ ಬಿಟ್ಟು ಬಂದ್ಬಿಟ್ಟಿಯಲ್ಲ ನೀನು, ಅದರಿಂದ ನೀನ್ ಇಳುವರಿ ಕಡಿಮೆ ಆಯ್ತು. ಇವನು ಡೌಟ್ ಶುರುವಾಯ್ತು. ಅವ್ನು ಕೇಳ್ದ, ಅಲ್ಲ ಸ್ವಾಮಿ, ಅದ್ ಇದ್ದಿದ್ದಕ್ಕೆ ತಾನೇ ಇನ್ನೂ ಕಡಿಮೆ ಆಗ್ತಾ ಇದ್ದಿದ್ದು, ಎಲ್ಲ ತಿನ್ಬಿಡ್ತಾ ಇತ್ತಲ್ವಾ, ನಾನ್ ದೂರ ಬಿಟ್ಟು ಬಂದಿದ್ದಕ್ಕೆ ತಾನೇ ಸೇಫ್. ಇವ್ರು ಹೇಳ್ತಾರೆ, ಇಲ್ಲಪ್ಪ, ಅದೇನ್ ಮಾಡ್ತಾ ಇತ್ತು ಪಕ್ಷಿಗಳು, ನೀನ್ ಬೆಳೆ ಬೆಳೀತಾ ಇದೆಯಲ್ಲ, ಬೆಳೆಗೆ ಹುಳುಗಳೆಲ್ಲ ಬಂದ್ರೆ ಆ ಪಕ್ಷಿಗಳು ಬಂದು ಆ ಹುಳ ಎಲ್ಲ ತಿಂತಾ ಇತ್ತು, ಅದರಿಂದ ನಿನ್ನ ಬೆಳೆ ಕರೆಕ್ಟ್ ಆಗಿ ದಷ್ಟಪುಷ್ಟವಾಗಿ ಬೆಳೀತಾ ಇತ್ತು. ನೀನೇನ್ ಮಾಡ್ದೆ, ಪಕ್ಷಿಗಳನ್ನೇ ದೂರ ಬಿಟ್ಬಿಟ್ಟೆ, ಆದ್ರಿಂದ ಈ ಹುಳುಗಳೇನೆ ಆ ಪಕ್ಷಿಗಳು ಮಾಡೋ ಕೆಲಸ ಈ ಹುಳುಗಳು ಮಾಡ್ತು, ಇನ್ನೂ ಜಾಸ್ತಿ ತಿಂದಾಕ್ಬಿಡ್ತೀನಿ ನಿನ್ ಬೆಳೆನ, ಆದ್ರಿಂದ ಇಳುವರಿ ಕಡಿಮೆ ಆಯ್ತು ಅಂತ ಹೇಳಿದ್ರು. ಈ ರೈತಂಗೆ ಬಹಳ ದುಃಖ ಆಯ್ತು. ಸ್ನೇಹಿತರೆ, ಇಷ್ಟ ಸಣ್ಣ ಕತೆ. ಆದ್ರೆ ಇದನ್ನ ನಮ್ ಜೀವನಕ್ಕೆ ಒಪ್ಕೋಬೋದಾ? ಎಷ್ಟೊಂದ್ಸರಿ ನಾವು ಈ ತಪ್ಪು ಮಾಡ್ತೀವಿ ಅನ್ಸುತ್ತೆ. ನಮ್ ಸುತ್ತಮುತ್ತ ಇರೋರು ಕೆಲವು ಕೆಲಸಗಳು ಮಾಡಿದಾಗ ನಮಗೆ ಅವರು ವಿಲನ್ ತರ ಕಾಣಿಸ್ಬೋದು, ನಮ್ಗೆ ಇವರು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇರಬಹುದು. ಆದರೆ ಅವರು ಇರೋದ್ರಿಂದಲೇ ನಾವು ಸೇಫ್ ಆಗಿದ್ದೀವೇನೋ ಅಲ್ವಾ? ಅವ್ರಿಗೂ ಗೊತ್ತಿಲ್ಲದೆ ನಮಗೂ ಗೊತ್ತಿಲ್ಲದೆ ಅವರು ನಮಗ್ ಸಹಾಯನೇ ಮಾಡ್ತಾ ಇರ್ಬೋದು ಅಲ್ವಾ ಸ್ನೇಹಿತರೆ? ಆದ್ರಿಂದ ಬೇರೆಯವರ ಬಗ್ಗೆ ಏನಾದ್ರೂ ಡಿಸೈಡ್ ಮಾಡಕ್ ಮೊದ್ಲು ಈ ದೃಷ್ಟಿಕೋನದಿಂದಲೂ ನೋಡಿದ್ರೆ ನಾವು ಸಂತೋಷವಾಗಿರ್ತೀವೇನೋ ಅನ್ಸುತ್ತೆ ಅಲ್ವಾ? ಅಂದ್ರೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇರೋರು ಗೊತ್ತಿಲ್ಲದೆ ನಮಗೆ ಸಹಾಯ ಮಾಡ್ತಾ ಇರಬಹುದು ಅಲ್ವಾ? ಈ ದೃಷ್ಟಿಯಿಂದಲೂ ನೋಡಿದ್ರೆ ನಾವು ಸಮಾಧಾನವಾಗಿ ಸಂತೋಷವಾಗಿ ಇರ್ತೀವೇನೋ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening.